ಸ್ನೇಹಿತರೆ, ನಾವು ದಿನನಿತ್ಯ ಕಿವಿಗಳಿಗೆ ಈ ಹಾಡ ಕೇಳಲು ಇಯರ್ಬಡ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅಂಥ ಇಯರ್ಬಡ್ಸ್ಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಬ್ಲಾಸ್ಟ್ ಆಗ್ತಾ ಇದ್ದಾವೆ ಸ್ನೇಹಿತರೆ. ಆ ಬ್ಲಾಸ್ಟ್ ಆಗಿರುವ ಘಟನೆಗಳು ತುಂಬಾ ಬೆಳಕಿಗೆ ಬರ್ತಾ ಇದ್ದಾವೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವ್ಯಾವ ಥರದ ಪ್ರಿಕಾಷನ್ಗಳನ್ನು ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಪ್ರಿಕಾಷನ್ ನಂಬರ್ 1. ಪ್ರಿಕಾಷನ್ ನಂಬರ್ 1 ಏನಪ್ಪ ಅಂದರೆ, ಇವ್ರನ್ನ ಓವರ್ ನೈಟು ಚಾರ್ಜ್ಗೆ ಇಡಬಾರ್ದು ಸ್ನೇಹಿತರೆ. ಇಯರ್ಬಡ್ಸ್ಗಳನ್ನ ಓವರ್ ನೈಟು ಚಾರ್ಜ್ಗೆ ಇಟ್ಟ ಮೇಲೆ ಈ ಹೀಟಾಗಿ ಇವು ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಿಕಾಷನ್ ನಂಬರ್ 2, ಈ ಚೈನಾ ಸೆಟ್ಗಳ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡಬೇಡಿ ಸ್ನೇಹಿತರೆ. ಯಾಕಪ್ಪ ಅಂದರೆ ಈ ಚೈನಾ ಯೂಸ್ ಮಾಡೋದ್ರಿಂದ ಇದರಲ್ಲಿ ಸರಿಯಾಗಿ ಅವರು ಬಿಲ್ಡ್ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಈ ಬ್ರ್ಯಾಂಡೆಡ್ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡಿರಿ ಸ್ನೇಹಿತರೆ. ಬ್ರ್ಯಾಂಡೆಡ್ ಯೂಸ್ ಮಾಡಿದ್ರೆ ಅದರಲ್ಲಿ ಚೆನ್ನಾಗಿ ಅವರು ಇನ್ಬಿಲ್ಟ್ ಮಾಡಿರ್ತಾರೆ ಸ್ನೇಹಿತರೆ ಪ್ರತಿಯೊಂದು ವಸ್ತುಗಳನ್ನು. ಅಲ್ಲಿ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಿಕಾಷನ್ ನಂಬರ್ 3, ಸತತ 4ರಿಂದ 5 ಗಂಟೆಗಳ ಕಾಲ ಈ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡಬಾರ್ದು ಸ್ನೇಹಿತರೆ. ಇದರಿಂದ ಕೂಡ ಬ್ಲಾಸ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಸ್ನೇಹಿತರೆ. ಈ ಎಲ್ಲ ಪ್ರಿಕಾಷನ್ಗಳನ್ನು ನೀವೆಲ್ಲ ಪಾಲಿಸ್ತೀರಿ ಅನ್ಕೋತೀನಿ ಸ್ನೇಹಿತರೆ.